ಕಾನೂನಿನ ವ್ಯವ- ಕಾನೂನಿನ ಒಂದು
ಸರ್, ಅದಕ್ಕೆ ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೊವೋಕ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಕಂಟ್ರೋಲ್ ಮಾಡದೇ ಇದ್ರೆ, ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ, ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ media ನೋಡಿ, ಸೋಶ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡಬೇಡಿ.
ಅಲ್ಲ ಮೊನ್ನೆ ಅಲ್ಲ ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮರ್ಡರ್ ಆಯ್ತು, ಇಲ್ಲದ್ರೆ ಮರ್ಡರ್ ಆಗ್ಲಿಕ್ಕಿಲ್ಲ.
ಏ, ಒಂದು ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡಿದಿಂದಾಗಿ ಮರ್ಡರ್ ಆಯ್ತು, ಇಲ್ಲದ್ರೆ ಮರ್ಡರ್ ಹಾಕಿಲ್ಲ, ಮರ್ಡರ್ ಆಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ media ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ.